ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು.
He loves to
He loves to
watch
He loves to watch
baseball.
baseball.
He loves to watch baseball,
He loves to watch baseball,
but his favorite part
but is his favorite part
but his favorite part
but his favorite parts
of going to games is
of going to games is
of going to games is eating the snacks.
eating the snacks.
Eating the snacks.
Eating the snacks.
There are many different snacks.
There are many different snacks.
Snacks. There are many different snacks
There are many different snacks
at baseball games.
at baseball games.
Next, mic on ಮಾಡ್ಕೊಳ್ಳಿ. A man in a
A man in the
A man in a
A man in the
in the ಇಲ್ಲ, ಇನ್ ಅ, ಇಲ್ಲಿ ನೋಡಬೇಕು.
In a
Red hat.
red hat.
A man in a red hat
A man in a red hat
walks up and down
Walks up and down.
Walks up and down.
Up, up and down.
The aisles,
The aisles.
ಇಲ್ಲಿ ಎಸ್ ಸೈಲೆಂಟ್ ಆಗಿರುತ್ತೆ, ಐಎಲ್ಸ್ ಅಂತ ಹೇಳ್ಬೇಕು. The aisles
The aisles
selling peanuts and popcorn.
Peanuts and
selling on
Peanuts, selling peanuts and popcorn.
selling peanuts and popcorn.
Guess which is John's favourite?
Which is John's favorite?
Guess which is John's favourite?
Guess which is John's favorite?
John likes them both.
John likes them both.
John likes them both.
John likes them both.
He especially
He especially
likes mixing.
likes mixing.
He especially likes mixing
He especially likes mixing
peanuts and popcorn
peanuts and popcorn together.
together. He especially likes mixing peanuts and popcorn together.
He likes making a peanut and popcorn together.
Okay, good. If he is really
Sir,
hungry,
If he is really hungry,
he will have a hot dog.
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 Okay, all right. ಇದು ಪಾಠ ಇಲ್ಲಿಗೆ ಮುಗೀತು. ಸೊ ನೆಕ್ಸ್ಟ್ ಇನ್ನೊಂದು ಪಾಠನೂ ಹಾಗೆ ಓದ್ಬಿಡಿ, ಎರಡೆರಡು ಪಾಠ ಓದೋಣ ಒಂದಿನಕ್ಕೆ. ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ. ಯಾರು?
There is a new water.
Wait wait, ನಾನಿನ್ನೂ ಹೇಳೇ ಇಲ್ಲ, ನಿಮ್ಮ ಪಾಡಿಗೆ ನೀವು ಓದ್ತಾ ಇದ್ದೀರಾ. ಇದ್ಯಾರು ಓದ್ತಾರೆ? A visit to the water park.
The visit to the water park.
ನಾನು ಹೇಳ್ತೀನಿ, ನಾನು ಹೇಳಿದ ಮೇಲೆ. ಅವಸರ, ಅಷ್ಟೊಂದು ಅವಸರನಾ? ಯಾರು? A visit to the water park.
A visit to the water park.
There is a new
There is a new water
water park in town.
park in town.
There is a new water park in town.
There is a new water park in town.
We go there on
We go there on
the
We go there on the
First day of summer.
First day of summer.
We go there on the first day of summer.
We go there on the first day of summer.
It has pools and water slides.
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 There are sprinklers too.
There are sprinklers too there.
ನಾನು ನಿಮಗೆ three consonant letter blending ಕಲಿಸಿದ್ದೀನಲ್ಲ, SPR, spree, ಸ್ಪ್ರಾ, spray, spree, sprinklers. Okay, the slides are
The slides are
scary at first.
Scary at first.
The slides are
The slides are
scary at first.
Scary at first.
ಹಾಂ, ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ. ಯಾರು ಮೈಕ್ ಯಾರು ಆಫ್, ಈಗ ಓದ್ಬಿಟ್ಟು ಮೈಕ್ ಆಫ್ ಮಾಡಿದವರು ಹೇಳೋದು ನಿಲ್ಲಿಸಬಾರ್ದು. ಎಲ್ಲರೂ ಹೇಳ್ತಾ ಇದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಎಲ್ಲರ ಕೈಲಿ ಒಂದೊಂದು ಪಾಠನ ಎಲ್ಲರೂ ಪ್ರತಿಯೊಬ್ಬರು ಓದಬೇಕಾಗುತ್ತೆ. After the first ride, mic on ಮಾಡ್ಕೊಳ್ಳಿ ಯಾರು. After the first ride,
After the first.
ಹಾಂ Prema. After the first ride,
After the first ride,
we love the water slides.
we love the water slides.
After the first ride,
After the first ride,
we love the water slides.
we love the water slides.
The sprinklers are
The sprinklers are
sprinkler. Sprinkler ಅಂದರೆ ನೀರು ಚಿಮ್ಮಿಸೋದು. ಈಗ ನೀವು ತೋಟದಲ್ಲೆಲ್ಲ ನೋಡಿರ್ತೀರ, ನೀರಾವರಿ ತೋಟದಲ್ಲಿ ನೋಡಿರ್ತೀರ, ಒಂದು ಸಣ್ಣದು ಏನೋ ಇಟ್ಟಿರ್ತಾರೆ ಸ್ಪ್ರಿಂಕ್ಲರ್, ಅದು ತಿರುಗ್ತಾ ಇರುತ್ತೆ, ನೀರು ಬರ್ತಾ ಇರುತ್ತೆ ಅದರಲ್ಲಿ. Okay, so that is called sprinkler. ಅದನ್ನು ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಓಕೆ, ಹಾಂ, ಜೆಟ್ಟಾ?
Jet.
ಹಾಂ, water jet.
Jet sir.
Okay, jet ಅಂತ ಹೇಳ್ತಾರಾ? ಕೇಳಿದಿರಲ್ಲ, ಎಲ್ಲರೂ ಕೇಳಿದಿರಲ್ಲ. Okay, the sprinklers are cool on hot days.
The sprinklers are cool on hot days.
One of the pools,
One of the pools,
one of the pools
one of the pools
makes its own waves.
Makes its own waves.
Makes its own waves.
Makes its own waves.
One ಅಲ್ಲ, own, OWN, own.
Own waves.
All the kids try to
All the kids try to
surf the waves.
Surf the waves.
Surf, SURF, surf.
Surf the waves.
All the kids try to
All the kids try to
surf the waves.
Surf the waves.
It is really fun.
It is really fun.
ಹಾಂ, ನೆಕ್ಸ್ಟ್ ಯಾರು ಮೈಕ್ ಆನ್ ಮಾಡ್ಕೊಳ್ಳಿ. The water park can be
Be
The water park can be
The water park can be
very crowded.
very crowded.
The water park can be very crowded.
The water park can be very crowded.
There are many kids and adults.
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 Adults, adults.
Adults.
But they do not allow pets.
But they
But they do not allow pets. We really like the ice cream. We really like the ice cream. ಯಾಕೆ ಮೈಕ್ ಆಫ್ ಆಯ್ತಲ್ಲ, ಯಾರು ಓದ್ತಾ ಇದ್ದಿದ್ದು? ಮರಿಯಪ್ಪ. ಓಕೆ, ಶಿವಾನಂದ್ ಮೈಕ್ ಆನ್ ಮಾಡ್ಕೊಳ್ಳಪ್ಪ. ಶಿವಾನಂದ್ ಬಂಗಿ, ಯಾರಾದ್ರೊಬ್ರು ಮೈಕ್ ಆನ್ ಮಾಡ್ಕೊಳ್ಳಿ.
ನೆಟ್ವರ್ಕ್ ಇಲ್ಲ ಸರ್.
ಓಕೆ, ಚನ್ನವೀರ.
Okay sir.
Channaveera, ಓದ್ದವರೇ mic on ಮಾಡ್ಕೋಬೇಡಿ, ಬೇರೆಯವ್ರಿಗೆ ಅವಕಾಶ. ಗಣೇಶ್, ಯಾರಾದ್ರೊಬ್ರು ಮೈಕ್ ಆನ್ ಮಾಡ್ಕೊಳ್ಳಿ. ಹೆಸರು ಕೂಗಿದ್ರೆ ಯಾರೂ ಮೈಕ್ ಆನ್ ಮಾಡ್ತಾ ಇಲ್ಲ, ಒಂದು ಸ್ವಲ್ಪ ಇದೆ ಅಷ್ಟೇ.
ಹಾ ಸರ್.
ಹಾಂ, ಅದೇ ಇದಾಯ್ತಲ್ವಾ? ಎಲ್ಲಿಂದ ಓದ್ತಾ ಇದ್ವಿ?
Where really ಅಲ್ಲಿದೆ sir.
ಹಾಂ, we really like the ice cream
We really like the ice cream
at the snack bar.
At the snack bar.
They also sell pop and donuts.
There also sir.
Okay. We all love the new water park.
We all love the new water park.
Okay, fine. ಈಗ ನೀವೇನು ಮಾಡಬೇಕು, ಎಲ್ಲರೂ ಡಿಕ್ಟೇಷನ್ಗೆ ರೆಡಿಯಾಗಿರಿ. ಯಾರು ನೋಡ್ಕೊಂಡು ಬರಿಬೇಡಿ ದಯವಿಟ್ಟು. ಸೊ ಎಲ್ಲರೂ ಡಿಕ್ಟೇಷನ್ಗೆ ರೆಡಿಯಾಗಿರಿ. Will have a short break of 5 minutes. 5 ನಿಮಿಷದಲ್ಲಿ ಆ ವರ್ಡ್ಸನ್ನೆಲ್ಲ ಒಂದ್ಸಲ ನೋಡ್ಕೊಳ್ಳಿ. ಓಕೆ,